ನೋಡಿ, ಪ್ಲೀಸ್ ದಯವಿಟ್ಟು ಈ ಥರ ಎಲ್ಲ ಭಯ ಪಡಿಸ್ಬೇಡಿ. ನಮಗಂತೂ ತುಂಬಾ ಭಯ ಆಗಿಬಿಟ್ಟಿದೆ, ಈಗಾಗಲೇ ಹೆದ್ರುಕೊಂಬಿಟ್ಟಿದ್ದೀವಿ. ದಯವಿಟ್ಟು ನಿಮಗೆ ನಾನು ಬೇಕಾದರೆ ಕೈ ಜೋಡಿಸಿ ಕೈ ಮುಗಿತೀನಿ, ಕಾಲಿ ಕೂಡ ಬೀಳ್ತೀನಿ. ದಯವಿಟ್ಟು ಈ ಥರ ಎದುರಿಸ್ಬೇಡಿ. ನಿಮ್ದೇನು ಸಮಸ್ಯೆ ಇದೆ ಅಂತ ಹೇಳಿ, ನಾವು ಆದಷ್ಟು ಬಗೆಹರ್ಸೋಕ್ಕಾದ್ರೂ ಟ್ರೈ ಮಾಡ್ತೀವಿ. ದಯವಿಟ್ಟು ಈ ಥರ ಭಯ ಪಡಿಸ್ಬೇಡಿ.
ನನಗೂ ಕೂಡ ತುಂಬಾನೇ ಭಯ ಆಗ್ತಾ ಇದೆ ಕಣ್ರೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಇದು ಯಾ ದೆವ್ವನೋ, ಇದೆಲ್ಲಿಗೆ ಬಂದು ಸಿಗಾಕೊಂಡ್ವೋ ಯಪ್ಪ, ನನಗೇನ್ ಮಾಡೋದು ಅಂತಾನೆ ಏನು ತೋರ್ತಾ ಇಲ್ಲ. ಅದ್ರಲ್ಲೂ ಭಯ, ಭೂತ ದೆವ್ವ ಅಂತಂದ್ರೆ ಸಿಕ್ಕಾಪಟ್ಟೆ ಭಯ ಆಗು- ಆಗುತ್ತೆ ನನಗಂತೂ. ಅಮ್ಮ, ಇದೆಷ್ಟು ಅರ್ಚಾಡ್ತಿದೆ, ಕಿರ್ಚಾಡ್ತಿದೆ, ತುಂಬಾ ಆಕ್ರೋಶವಾಗಿದೆ ಅಂತ ಅನ್ಸುತ್ತೆ. ನಮ್ಮನ್ನ ನಿಜವಾಗ್ಲೂ ಸುಮ್ಮನೆ ಬಿಡುತ್ತಾ? ನೋಡಿ, ಎಲ್ಲರೂ ಭಯ ಪಡ್ಕೊಂಡಿದೀವಿ. ದಯವಿಟ್ಟು ಇವಾಗ ಒಬ್- ಎಲ್ಲರೂ ನಾವು ಸ್ಟ್ರಾಂಗ್ ಆಗಿರ್ಬೇಕು, ಸರಿನಾ? ಬನ್ನಿ, ಎಲ್ಲ ಮುಂದೆ ಹೋಗೋಣ ಬನ್ನಿ.
ಏ ಮೂರ್ಖರ, ಈ ಮನೆ ಪೂರ್ತಿ ನಂದೇ. ನೀವೆಲ್ಲಿಗೂ ತಪ್ಪಿಸ್ಕೊಂಡು ಹೋಗೋಕ್ಕಾಗೋದಿಲ್ಲ. ನೀವು ಬರೋ ತನಕ ಅಷ್ಟೇ. ನೀವು ಬಂದ ಮೇಲೆ ನನ್ನ ಅಪ್ಪಣೆ ಇಲ್ಲದೆ ಇಲ್ಲಿಂದ ಕಾಲು ಕೂಡ ಇಡೋಕ್ಕಾಗಲ್ಲ.
ಸರಿ, ಇವಾಗ ಇದೇಳಿ, ನೀವು ಯಾರು? ನೀವು ಯಾಕೆ ನಮ್ಮನ್ನು ಇಷ್ಟೊಂದು ಚಿತ್ರಹಿಂಸೆ ಮಾಡ್ತಾ ಇದ್ದೀರಾ? ಯಾಕೆ ನೀವು ನಮ್ಮನ್ನ ಇಲ್ಲಿ ಕರ್ಕೊಬಂದು ಕೂಡಾಕಿದ್ದೀರಾ? ನಮ್ಮಿಂದ ನಿಮಗೆ ಏನು ಸಹಾಯ ಬೇಕು? ದಯವಿಟ್ಟು ಹೇಳಿ, ನಾವೆಲ್ಲನೂ ಮಾಡ್ತೀವಿ. ಆದರೆ ನಮಗೋಸ್ಕರ ನಮ್ಮಪ್ಪ ನಮ್ಮಮ್ಮ ಎಲ್ಲರೂ ಕಾಯ್ತಾ ಇರ್ತಾರೆ. ನಾವು ಒಂದು ಟ್ರಿಪ್ಪಿಗೆ ಅಂತ ಹೇಳ್ಬಿಟ್ಟು ಆಚೆ ಕಡೆ ಬಂದಿದ್ದೀವಿ. ಪ್ಲೀಸ್ ದಯವಿಟ್ಟು ನಮ್ಮನ್ನು ಇಲ್ಲೇ ಅಂತ್ಯ ಮಾಡಬೇಡಿ.
ಏ ಮೂರ್ಖ, ನಿನ್ನನ್ನು ಅಂತ್ಯ ಮಾಡೋದು ನನ್ನ ಉಗುರಿನ ಕೆಲಸ. ಆದ್ರೆ ನನಗೆ ನಿನ್ನನ್ನು ಅಂತ್ಯ ಮಾಡೋ ಮಾಡಿ ಏನು ಪ್ರಯೋಜನ ಇಲ್ಲ. ನನಗೆ ನನಗೆ ಸೇಡು ತೀರಿಸಿಕೊಳ್ಳುವ ಆಸೆ ಇದೆ. ಸೇಡಿನಲ್ಲಿ ಬೇಯ್ತಾ ಇರೋ ಆತ್ಮ ನಂದು. ಹ, ನನ್ನ ಗಂಡನ ಬಿಡುಗಡೆ ನಿಮ್ಮಿಂದ ಆಗಲಿದೆ. ಅದಕ್ಕೋಸ್ಕರ ನಾನು ನಿಮ್ಮನ್ನ ಏನು ಮಾಡಲ್ಲ. ಆದ್ರೆ ನೀವು ನನಗೆ ಮಾತು ಕೊಡಿ, ನೀವು ನನ್ನ ಗಂಡನ್ನ ಬಿಡುಗಡೆ ಮಾಡಿಸ್ತೀನಿ ಅಂತ.
ಸರಿ, ನಾನು ಮಾತು ಕೊಡ್ತೀನಿ. ಅದೆಷ್ಟೇ ಕಷ್ಟ ಆದ್ರೂ ನಾವು ನಿಮ್ಮ ರಕ್ಷಣೆ ಮಾಡ್ತೀವಿ. ನಿಮ್ಮ ಗಂಡನ್ನ ನಾವು ಬಿಡಿಸ್ತೀವಿ, ನಿಮ್ಮ ಗಂಡನ್ನ ಆತ್ಮನ ನಾವು ಹೊರಗಡೆ ತಗೋಬರ್ತೀವಿ. ಆದರೆ ನಮಗೆ ನೀವೊಂದು ಮಾತು ಕೊಡಿ, ನಿಮ್ಮ ಹಿಂದಿನ ಸ್ಟೋರಿ ಹೇಳಿ, ನೀವು ಯಾಕೆ ಈ ಥರ ಪ್ರೇತಾತ್ಮ ಆಗಿ ಅಲಿತಾ ಇದ್ದೀರಾ ಅಂತ ಹೇಳಿ. ನಿಮ್ಮಿಂದ ನಮಗೇನು ತೊಂದರೆ ಆಗಲ್ಲ ಅನ್ನೋದು ಗೊತ್ತಾದರೆ, ನೀವೊಂದೊಳ್ಳೆ ಉದ್ದೇಶ ಇಟ್ಕೊಂಡು ನೀವು ಈ ಥರ ಮಾಡ್ತಿದ್ದೀರಾ ಅಂತ ಗೊತ್ತಾದರೆ ನಾವು ಖಂಡಿತ ಸಹಾಯ ಮಾಡ್ತೀವಿ. ಹೇಳಿ, ನಿಮ್ಮ ಕತೆ ಹೇಳಿ, ನೀವು ಹೇಗೆ ಸತ್ರಿ, ಯಾವ ಊರು ನಿಮ್ಮದು, ಹೌದು, ನಮ್ಮನ್ನ ಯಾಕೆ, ನಮ್ಮಿಂದನೇ ಯಾಕೆ ನಿಮ್ಮ ಗಂಡನ ಬಿಡುಗಡೆ ಆಗಬೇಕಾಗಿದೆ, ಎಲ್ಲನೂ ನಮಗೆ ಗೊತ್ತಾದರೆ ನಾವು ಖಂಡಿತ ನಿಮಗೆ ಸಹಾಯ ಮಾಡೇ ಮಾಡ್ತೀವಿ.
<laughs> ಆ ಈಗ ನೀವು ಸರಿಯಾದ ದಾರಿಗೆ ಬಂದ್ರಿ. ಸುಮ್ಮನೆ ನಿಮ್ಮನ್ನ ಭಯ ಪಡಿಸೋ ಆಸೆ ನನಗೆ ಇಲ್ಲ. ಹಾ, ಇಲ್ಲಿ ನಾನೊಬ್ಬಳೇ ಅಲ್ಲ, ಹಲವಾರು ಆತ್ಮಗಳು ತುಂಬಿರೋ ಗುಹೆ ಇದು. ಇಲ್ಲಿ ನಾನೊಬ್ಬಳೇ ಇಲ್ಲ, ನಿಮ್ಮನ್ನ ರಕ್ಷಣೆ ಮಾಡ್ತಾ ಇದ್ದೀನಿ ನಾನು. ಹಾ, ಅರ್ಥ ಆಯ್ತಾ? ಸರಿ, ನಾನು ನನ್ನ ಕಥೆಯನ್ನು ನಿಮ್ಗೆ ಹೇಳ್ತೀನಿ. ನನ್ನ ಕತೆ ಕೇಳಿಸ್ಕೊಂಡ ಮೇಲೂ ನಿಮಗೆ ಸಹಾಯ ಮಾಡಬೇಕು ಅಂತ ಅನಿಸಿದ್ರೆ, ನೀವು ಮನ್ಸಾರ ಒಪ್ಪಿದ್ರೆ, ನೀವು ತುಂಬ ತುಂಬ ಈಸಿಯಾಗಿ ನನ್ನ ಗಂಡನ್ನ ನೀವು ಆತ್ಮನ ಬಿಡುಗಡೆ ಮಾಡ್ಬೋದು. ನೀವು ಮಾಡ್ತೀರಾ ತಾನೇ? ಖಂಡಿತ ಮಾಡ್ತೀರಾ ತಾನೇ? ನೀವು ಮಾಡೇ ಮಾಡಬೇಕು. ನೀವು ಮಾಡಿದ್ರೇನೆ ಇಲ್ಲಿಂದ ನಿಮಗೆ ಬಿಡುಗಡೆ.
ಖಂಡಿತ ನಾನು ಮಾತು ಕೊಡ್ತಾ ಇದ್ದೀನಿ. ಯಾರು ಏನೇ ಮಾಡ್ಕೊಂಡ್ರು ಸರಿ, ಅದೆಂಥದೇ ಕಷ್ಟ ಆದ್ರೂ ಸರಿ, ನನ್ನ ಫ್ರೆಂಡ್ಸ್ಗೋಸ್ಕರ ನಾನು ನಿಮ್ಮ ಗಂಡನ ಬಿಡುಗಡೆ ಮಾಡೋಕೆ ಒಪ್ಕೋತೀನಿ. ಆದಿಗ್ ಆಗಿದ್ದಾಗಲಿ, ದಯವಿಟ್ಟು ನಮಗೆ ಈ ಥರ ಭಯ ಪಡಿಸ್ಬೇಡಿ.
ಕುತ್ಕೊಳ್ಳಿ ಎಲ್ಲ, ನಾನು ನನ್ನ ಕತೆ ಹೇಳ್ತೀನಿ, ಕುತ್ಕೊಳ್ಳಿ. <laughs> ದೇವಯಾನಿ, ಯಾರಿದು? ಇಷ್ಟೊಂದು ಜನ ಸುಂದರ ಮಕ್ಕಳಿದ್ದಾರೆ. <laughs> ನಮಗೆ ಎಳೆ ಮಾಂಸ ತಿನ್ನುವುದಕ್ಕೆ ಒಳ್ಳೆ ಸಮಯ ಬಂದಿದೆ. ಇಷ್ಟು ದಿನ ಇಷ್ಟು ದಿನ ಈ ರೂಮಿನಲ್ಲಿ ವನವಾಸ ಮಾಡಿದ್ದು ಸಾಕು ಅನಿಸ್ತಾ ಇದೆ. ದೇವಯಾನಿ, <laughs> ನಿನಗೆ ತುಂಬ ಧನ್ಯವಾದಗಳು. ಆಹಾ, ನನ್ನ ನಾಲಿಗೆ ಕೆಟ್ಟು ಕೆರಳಿದು ಹೋಗಿತ್ತು. ಇವತ್ತು ಬಾಡೂಟನೇ ನನಗೆ. ಅಯ್ಯೋ ಬೇಡ ಬೇಡ ಅಕ್ಕ, ನಿಲ್ಲಿ. ಇವರು ಮಾನವರು, ಇವರು ನಮ್ಮ ನಮಗೆ ಬಿಡುಗಡೆಯನ್ನು ಕೊಡಲು ಬಂದಿದ್ದಾರೆ. ಇವರು ಮೊದಲು ನನ್ನ ಗಂಡನನ್ನು ಬಿಡುಗಡೆ ಮಾಡಲಿ, ಆಮೇಲೆ ಇವರ ವಿಚಾರವನ್ನು ನೋಡಿಕೊಳ್ಳೋಣ. ಆದರೆ ಸದ್ಯಕ್ಕೆ ನೀವು ಇವರನ್ನು ಕೊಲ್ಲುವ ಚಿಂತೆಯನ್ನು ಬಿಟ್ಟು ಬಿಡಿ. ನೀವು ಇವರೊಟ್ಟಿಗೆ ಕೊಲ್ಲಲು ನೀವೇನಾದರೂ ಇವರನ್ನು ಮುಂದಾದರೆ ನನ್ನೊಟ್ಟಿಗೆ ನೀವು ಜಗಳವಾಡಬೇಕಾಗುತ್ತದೆ. ಅಯ್ಯೋ ಅಕ್ಕ, ಯಾಕೆ ಕೋಪದಲ್ಲಿ ಇಷ್ಟೊಂದು ಕಿರಿಸುತ್ತಿದ್ದೀರಾ? ಇವರಿಗೆಲ್ಲ ಭಯ ಆಗುತ್ತದೆ. ದಯವಿಟ್ಟು ನಾನು ಹೇಳುವುದನ್ನು ನೀವು ಅರ್ಥ ಮಾಡಿಕೊಳ್ಳಿ ಅಕ್ಕ, ಅರ್ಥ ಮಾಡಿಕೊಳ್ಳಿ. ಸ್ವಲ್ಪ ದಿನ ಅಷ್ಟೇ, ನಾನು ನನ್ನ ಗಂಡನಿಗೋಸ್ಕರ ಇಷ್ಟು ವರ್ಷ ಈ ಪಾಳು ಬಂಗಲೆಯಲ್ಲಿ ಇದ್ದಿದ್ದು ಸಾಕಾಗಿದೆ. ನನ್ನ ನನಗೆ ಇವಾಗ ಕೊನೆಯ ಕೊನೆಯ ದಿನ, ಕೊನೆಯ ಅವಧಿ. ಅಕ್ಕ, ದಯವಿಟ್ಟು ನಾನು ನನ್ನ ಆಸೆಯನ್ನು ಪೂರೈಸಲು ನೀವು ಅವಕಾಶ ಮಾಡಿಕೊಡಿ. ಸೇಡಿನಲ್ಲಿ ಬೇಯುತ್ತಿರುವ ನನ್ನ ಆತ್ಮ ತಣ್ಣಗಾಗಲಿ ಎಂದು ಹಾರೈಸಿ ಅಕ್ಕ. ನೀವು ಕೋಪದಲ್ಲಿ ಇವರನ್ನೇನಾದರೂ ಮುಗಿಸಲು ತಿನ್ನಲು ಪ್ರಾರಂಭಿಸಿದರೆ ನನ್ನ ಸೇಡು ಕೂಡ ಅಂತ್ಯವಾಗುತ್ತದೆ. ಇಷ್ಟು ದಿನ ನಾನು ಪಟ್ಟ ಕಷ್ಟಕ್ಕೆ ಫಲವೇ ಇಲ್ಲದಂತಾಗುತ್ತದೆ. ಅಕ್ಕ, ನನಗೆ ಬಿಡುಗಡೆಯ ಭಾಗ್ಯ ಬಂದು ಬಾಗಿಲಲ್ಲಿ ನಿಂತಿದೆ. ದಯವಿಟ್ಟು ನೀವು ಕಿತ್ತುಕೊಳ್ಳಬೇಡಿ ಅಕ್ಕ, ಕಿತ್ತುಕೊಳ್ಳಬೇಡಿ.
ನಂಗೆ ನಿಜವಾಗ್ಲೂ ತುಂಬಾ ಭಯ ಆಗ್ತಾ ಇದೆ. ಯಾವ ಕತೆನೂ ಬೇಡ, ಏನು ಬೇಡ, ಇಲ್ಲಿಂದ ಹೋಗೋಣ ಬನ್ನಿ. ನೋಡಿ, ನೀವು ನಮಗೆ ಕತೆ ಹೇಳ್ತೀನಿ ಅಂತ ಹೇಳಿದ್ರಿ, ನೀವು ನಿಮ್ಮ ಕತೆಯನ್ನು ಹೇಳಿ. ದಯವಿಟ್ಟು ಇಷ್ಟಕ್ಕೊಂದು ಭಯ ಪಡಿಸ್ಬೇಡಿ, ನಮಗೆ ನಿಜವಾಗ್ಲೂ ಏನಾದರೂ ಆಗ್ಬಿಡುತ್ತೆ. ನನಗೆ ಟೆನ್ಷನ್ ಬೇರೆ ತಡ್ಕೊಳಕ್ಕಾಗಲ್ಲ. ಪ್ಲೀಸ್ ಈ ಥರ ಸೌಂಡೆಲ್ಲ ಮಾಡಬೇಡಿ ಅಂತ ಹೇಳಿ.
ಅಕ್ಕ, ಯಾಕೆ ಹೀಗೆ ಮಾಡ್ತಿದ್ದೀರಾ? ನನ್ನ ಆತ್ಮಕ್ಕೆ ಬಿಡುಗಡೆ ಬೇಕು. ಯಾಕಕ್ಕ ಈಗ ಮಾಡ್ತಾ ಇದ್ದೀರಾ? ಹ, ನೀವು ದಯವಿಟ್ಟು ಸುಮ್ಮನೆ ಇರಿ. ಈ ಥರ ಸೌಂಡೆಲ್ಲ ಮಾಡಿ ಭಯ ಪಡಿಸ್ಬೇಡಿ ಅಕ್ಕ. ದೇವಯಾನಿ, ನನಗೆ ತುಂಬನೇ ನೋವಾಯಿತು, ತುಂಬನೇ ದುಃಖವಾಯಿತು. ಹ ನಾವು ಎಷ್ಟೋ ದಿನದಿಂದ ನಿನಗೆ ಒಳ್ಳೆಯದಾಗಲಿ ಅಂತ ಕಾಯ್ತಾ ಇದ್ದೀವಿ. ಆದರೆ ನೀನು ನಮ್ಮನ್ನು ಇಷ್ಟೇನ ಅರ್ಥ ಮಾಡಿಕೊಂಡಿರುವುದು ದೇವಯಾನಿ? ಹ, ನಿನ್ನ ಗಂಡನ ಬಿಡುಗಡೆಗೋಸ್ಕರ ನಿನ್ನಷ್ಟೇ ಕಷ್ಟ ನಾವು ಪಡ್ತಾ ಇದ್ದೀವಿ. ನಿನಗ್ಯಾಕೆ ಅರ್ಥ ಆಗ್ತಾ ಇಲ್ಲ ದೇವಯಾನಿ? ಅಕ್ಕ, ನನಗೆಲ್ಲವೂ ಅರ್ಥವಾಗುತ್ತಾ ಇದೆ. ನೀವೆಲ್ಲರೂ ನನ್ನೊಟ್ಟಿಗೆ ಇರುವುದೇ ನನ್ನ ಶಕ್ತಿ. ಈ ಶಕ್ತಿ ಇಲ್ಲದೆ ಇರುವ ಆತ್ಮಕ್ಕೆ ಶಕ್ತಿ ಕೊಟ್ಟವರು ನೀವು. ನಿಮ್ಮಿಂದಾಗಿಯೇ ನಾನು ಇಲ್ಲಿ ಇರುವುದು. ಅಕ್ಕ, ನನ್ನ ಗಂಡನ ಬಿಡುಗಡೆ ಒಂದಾದರೆ ಅಷ್ಟೇ ಸಾಕು. ಈ ಜನ್ಮದಲ್ಲಿ ನಿಮ್ಮ ಋಣವನ್ನು ನಾನು ತೀರಿಸುವುದಕ್ಕೆ ಸಾಧ್ಯವಿಲ್ಲ. ಬೇಡ ದೇವಯಾನಿ, ಬೇಡ. ಈ ರೀತಿ ಎಲ್ಲ ಮಾತನಾಡಿ ನನ್ನನ್ನು ಇಕ್ಕಟ್ಟಿನಲ್ಲಿ ಸಿಕ್ಕಾಕಿಸಿಕೊಳ್ಳುವಂತೆ ಮಾಡಬೇಡ. ನಿನಗೋಸ್ಕರ ನಾನು ಈ ಮಾನವರನ್ನು ಬಿಟ್ಟು ಬಿಡುತ್ತೇನೆ. ನನ್ನ ಆಸೆಯನ್ನು ನಾನು ಕೊಂದುಕೊಳ್ಳುತ್ತೇನೆ. ಆದರೆ ಇಷ್ಟು ದಿನವಾದರೂ ಕೂಡ ನೀನು ನಮಗೂ ಕೂಡ ನಿನ್ನ ಕಹಿ ಸತ್ಯದ ಅರಿವನ್ನು ಮೂಡಿಸುತ್ತಿರಲಿಲ್ಲ. ನಿನ್ನ ಗಂಡನಿಗೆ ಯಾಕೆ ಈ ಪರಿಸ್ಥಿತಿ ಬಂತು, ನಿನಗೆ ಯಾಕೆ ಈ ಪರಿಸ್ಥಿತಿ ಬಂತು ಅಂತ ಎಷ್ಟೋ ಸಾರಿ ನಾವೆಲ್ಲರೂ ಕೇಳಿದ್ದೇವೆ. ಆದರೆ ನೀನು ನಮಗೇನು ಹೇಳಿರಲಿಲ್ಲ. ಇವತ್ತು ಆ ಕಥೆಯನ್ನು ಈ ಮನುಷ್ಯರಿಗೆ ಹೇಳ್ತೀನಿ ಅಂತ ಇದೀಯಾ? ಸರಿ, ನಾವು ಆ ಕಥೆಯಲ್ಲಿ ಭಾಗವಹಿಸ್ಬೋದಾ? ನಾವು ಕೇಳಬಹುದಾ ನಿನ್ನ ಕಥೆಯನ್ನು ದೇವಯಾನಿ? ಅಯ್ಯೋ ಅಕ್ಕ, ನಿಮಗೆ ಇಷ್ಟು ದಿನ ಹೇಳಿರೋದಕ್ಕೆ ತುಂಬನೇ ಕಾರಣಗಳಿತ್ತು. ಆದರೆ ಈಗ ಸಮಯ ಬಂದಿದೆ ನನ್ನ ಅಸಲಿ ಕಥೆಯನ್ನು ಹೇಳಲು. ನೀವೆಲ್ಲರೂ ಕೇಳಲು ಸಿದ್ಧರಾಗಿ ಅಕ್ಕ. ಈ ಮನುಷ್ಯರ ಜೊತೆಗೆ ನಿಮಗೂ ಕೂಡ ನನ್ನ ಸತ್ಯದ ಅರಿವಾಗುತ್ತದೆ. ನಾನು ಯಾಕೆ ಈ ರೀತಿ ಒಂದು ನೊಂದ ಆತ್ಮವಾದೆ ಸೇಡಿ ತೋರ್ಸ್ ತೀರಿಸ್ಕೊಳ್ಳೋಕೆ ಯಾಕೆ ಕಾಯ್ತಿದ್ದೀನಿ ಅಂತನೂ ನಿಮಗೆ ಗೊತ್ತಾಗುತ್ತೆ ಅಕ್ಕ. ಎಲ್ಲರೂ ಕೇಳಿಸ್ಕೊಳ್ಳಿ. ಸರಿ ದೇವಯಾನಿ, ಇವತ್ತು ನಿನ್ನ ಕಥೆಯನ್ನು ಕೇಳಿ ನಮ್ಮ ಕಣ್ಣಲ್ಲಿ ನೀರು ಬರುತ್ತದೆಯೋ ಏನೋ ಗೊತ್ತಿಲ್ಲ. ಆದರೆ ಮನುಷ್ಯರಿಗಿಂತ ಹೆಚ್ಚಿನ ನಿಯತ್ತು ದೆವ್ವಗಳಿಗೂ ಇರುತ್ತದೆ ಎಂದು ನಾವು ತೋರಿಸಿಕೊಡ್ತೀವಿ. ಯಾಕೆಂದರೆ ದೆವ್ವ ಅಂದರೆ ಭಯ ಪಡ್ತಾರೆ, ಆದರೆ ಮಾನವರಲ್ಲಿ ಬರೀ ವಿಷನೇ ತುಂಬಿರುತ್ತದೆ. ನಮಗಾದರೂ ಸ್ವಲ್ಪ ಕನಿಕರ ಬರುತ್ತದೆ, ಮನುಷ್ಯರಿಗೆ ಕನಿಕರವೇ ಇರುವುದಿಲ್ಲ. ಸರಿ ದೇವಯಾನಿ, ನೀನು ನಿನ್ನ ಕಥೆಯನ್ನು ಪ್ರಾರಂಭಿಸು, ನಾವು ಕೇಳಲು ರೆಡಿಯಾಗಿ ಕುಳಿತುಕೊಳ್ಳುತ್ತೇವೆ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಕತೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ತುಂಬ ಅಂದರೆ ತುಂಬ ಇಂಟ್ರೆಸ್ಟ್ ಆಗಿದೆ ಕತೆ. ಈಗ ದೇವಯಾನಿ ಅಸಲಿ ಕತೆ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಪಾರ್ಟ್ ಒನ್, ಪಾರ್ಟ್ ಟು ಅಂತ ಹಾಕೊಂಡು ಹೋಗ್ಬೇಕು ಅಂತ ಇದ್ದೀನಿ. ದಯವಿಟ್ಟು ವ್ಯೂಸ್ ಬರಲಿಲ್ಲ ಅಂದರೆ ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತೀನಿ. ದಯವಿಟ್ಟು ಪ್ಲೀಸ್ ನೋಡಿ, please please. Thank you, thank you so much.